ಇತ್ತ ಮಡಿಯಮ್ಮ ತಾಯಿಯ ತಂಗಿಯಾಗಿರುವಂತಹ ಸಂಗಮ್ಮ ಒಂದು ಗಂಡು ಮಗನನ್ನ ಹಡಿದು ಆ ನಂತರದೊಳಗ ಆ ಗಂಡು ಮಗನನ್ನ ಶಿವನ ಆಜ್ಞೆಯಂತೆ ಯಾರಿಗೆ ಕೊಟ್ಟಳು ಅಂದ್ರ ಅಕ್ಕನಾಗಿರುವಂತಹ ಮಡಿಯಮ್ಮಳಿಗೆ ಕೊಟ್ಟಳು. ಅಕ್ಕ, ಇನ್ನು ಮ್ಯಾಗಿಂತ ಈ ಮಗು ನನ್ನದಲ್ಲ, ಶಿವ ಹೇಳ್ಯಾನವ, ಹಾಗಾಗಿ ಇನ್ನು ಮೇಲಿಂತ ಈ ಮಗು ನಿನ್ನದೇ, ಈ ಮಗುವಿನ ಲಾಲನೆ ಪಾಲನೆ ಪೋಷಣೆಯನ್ನ ನೀನು ಮಾಡು ಅಂದಾಗ ಇತ್ತ ಮಡಿಯಮ್ಮ ತಾಯಿಯವರು ಏನು ಮಾಡಿದ್ರು ಅಂದ್ರ ಹುಟ್ಟಿದ 12ನೇ ದಿನಕ್ಕ ಆ ಮಗುವಿಗೆ ಶರಣಬಸವೇಶ ಅನ್ನುವಂತಹ ನಾಮಕರಣವನ್ನ ಮಾಡಿದ್ರು. ಅವಾಗ ಶರಣಬಸವ ತಾತನವರು ಬೆಳೀತಾ ಬೆಳೀತಾ 10-12 ವರ್ಷದ ಬಾಲಕರಾಗಿರುವಂತಹ ಸಮಯದೊಳಗ ಆಗಿನ ದಿನಮಾನದೊಳಗ ಇಲ್ಲೇ ಬಿಜಾಪುರದ ಹತ್ತಿರ, ಈಗ ವಿಜಯಪುರ ಆಗಿರುವಂಥದ್ದು, ಆ ವಿಜಯಪುರದ ಹತ್ತಿರದೊಳಗ ಸಿಂದಗಿ ಅಂತ, ಆ ಸಿಂದಗಿಯಿಂದ ಪೂರ್ವ ದಿಕ್ಕಿಗೆ ಯಾವುದು ಬರುತ್ತಂದ್ರೆ ಕಲಕೇರಿ. ಆ ಕಲಕೇರಿಯೊಳಗ ಅವರ ಮನೆಯ ಗುರುಗಳಿದ್ರು. ಅವರ ಹೆಸರು ಏನು ಅಂದ್ರೆ ಕಲಕೇರಿಯ ಮರುಳಾರಾಧ್ಯರು ಅಂತೇಳಿ. ಆ ಕಲಕೇರಿಯ ಮರುಳಾರಾಧ್ಯರ ಹತ್ತಿರ ತಮ್ಮ ಮಗನಾಗಿರುವಂತಹ ಶರಣರನ್ನ ಕಳಿಸ್ತಾರೆ. ಅಲ್ಲಿ ಬಾಲಕರಾಗಿರುವಂತಹ ಶರಣ ಬಸವೇಶ್ವರರು ಏನು ಮಾಡಿದ್ರು ಅಂದ್ರ ಗುರುವಿನ ಸೇವಾ ಮಾಡ್ಕೋಂತ ಆಪ್ತ ಅಂಗ ಸದ್ಭಾವದಿಂದ, ವಿನಯದಿಂದ, ಭಕ್ತಿಯಿಂದ ಆ ಗುರುವಿನ ಸೇವೆಯನ್ನ ಮಾಡ್ತಾ ಮಾಡ್ತಾ ವಿದ್ಯೆಯನ್ನ ಕಲಿತಾರೆ. ಈಗಿನಂತಹ ವಿದ್ಯೆಯಲ್ಲ. ಈ ಗುರು ಅಂದ್ರೇನು, ಲಿಂಗ ಅಂದ್ರೇನು, ಜಂಗಮ ಅಂದ್ರೇನು, ಪಾದೋದಕ ಅಂದ್ರೇನು, ಪ್ರಸಾದ ಅಂದ್ರೇನು, ಇವುಗಳ ಮಹಿಮೆಯನ್ನೆಲ್ಲ ತಿಳ್ಕೊಳ್ತಾರೆ. ಈ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ಮಂತ್ರ, ವಿಭೂತಿ ಇವು ಯಾವೂ ಸಾಮಾನ್ಯವಾಗಿರುವಂಥದ್ದಲ್ಲ ಶರಣಬಸವ. ಇವುಗಳನ್ನ ನೀನು ನಿಷ್ಠೆಯಿಂದ ಪರಿಪಾಲನೆಯನ್ನ ಮಾಡ್ಕೊಂತ ಹೊರಟಿ ಅಂದ್ರ ನೀನು ಮಹದೇವನಾಗತಿ, ಮಾನವನಾಗಿರುವಂತಹ ನೀನು ಮಹದೇವನಾಗತಿ ಅಂತ ಹೇಳಿದರು. ರುದ್ರಾಕ್ಷಿಯನ್ನು ಹಾಕ್ತಾರ, ಅವರ ಕೈಯೊಳಗ ಲಿಂಗ ಕೊಡ್ತಾರ. ಈ ಲಿಂಗ ಪೂಜೆಯನ್ನ ಪ್ರತಿನಿತ್ಯ ನೀನು ಮಾಡುವಂತೆ. ಅಂತಹ ಲಿಂಗ ಪೂಜೆಯನ್ನ ಮಾಡಿ ಗೊಲ್ಲಾಳೇಶ್ವರ ಗೋಲಗಿರಿ ಅಂತ ಬರುತ್ತ. ಆ ಗೊಲ್ಲಾಳೇಶ್ವರ ಬಾಲ್ಯದೊಳಗ ಹಾಲು ಮತದ ಗೊಲ್ಲಾಳೇಶ್ವರ ಆ ಲಿಂಗ ಪೂಜೆಯನ್ನ ಮಾಡಿ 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 ಎಷ್ಟು ದೊಡ್ಡ ಮಹಾತ್ಮನಾದ ಅಂದ್ರ ಈಗಲೂ ಕೂಡ ಆ ಗೋಲಗಿರಿಯೊಳಗ ಗೊಲ್ಲಾಳೇಶ್ವರನ ತೇರನ್ನ ಎಳೆಯುವಂತ ಸಂದರ್ಭದೊಳಗ ಎರಡು ಗುಂಗಿ ಹುಳ ಬರ್ತಾವ. ಒಂದು ಗಂಡು ಗುಂಗಿಯ ಹುಳ, ಇನ್ನೊಂದು ಹೆಣ್ಣು ಗುಂಗಿಯ ಹುಳ. ಎರಡೂ ಬಂದು ಆ ತೇರನ್ನ ಸುತ್ತುವರಿದ ನಂತರದೊಳಗ ಆ ಗೋಲಗಿರಿಯೊಳಗಿರುವಂತಹ ಗೊಲ್ಲಾಳೇಶ್ವರನ ರಥವನ್ನ ಎಳೀತಾರೆ. ಹಾಲು ಮತದೊಳಗ ಹುಟ್ಟಿ ಲಿಂಗ ಪೂಜೆಯನ್ನ ಮಾಡಿ ದೊಡ್ಡ ಸಾಧನೆಯನ್ನ ಮಾಡಿದ ಗೊಲ್ಲಾಳೇಶ್ವರ. ಇವುಗಳನ್ನೆಲ್ಲ ಶರಣ ಬಸವೇಶ್ವರರಿಗೆ ಹೇಳುತ್ತಾರೆ ಮರುಳಾರಾಧ್ಯರು. ಆ ನಂತರದೊಳಗ ಇಟಗಿ ಅಂತ ಬರುತ್ತ ನಮ್ಮ ಗದಗ ಸಮೀಪದೊಳಗ. ಆ ಇಟಗಿಯೊಳಗ ಧರ್ಮರ ಮನೆತನ, ಅದು ಕೂಡ ಪರಮ ಪವಿತ್ರವಾಗಿರುವಂಥ ಶ್ರೇಷ್ಠವಾಗಿರುವಂಥ ಹಾಲು ಮತದ ಮನೆತನ. ಅಲ್ಲಿ ಭೀಮಮ್ಮ ತಾಯಿ ಅಂತಾಗಿ ಹೋಗುತ್ತಾಳೆ. ಬಹುಶಃ ಭೀಮಮ್ಮ ತಾಯಿ ಹೆಸರನ್ನ ತಾವೆಲ್ಲ ಕೇಳಿರ್ಬೇಕು. ಧರ್ಮದೇವತೆ ಅನ್ನುವಂತಹ ಸಿನಿಮಾ ಬಂದೈತಿ. ಆ ಸಿನಿಮಾ ಆ ಭೀಮಮ್ಮ ತಾಯಿಗೆ ಸಂಬಂಧಪಟ್ಟಿರುವಂಥದ್ದು. ಆ ಭೀಮಮ್ಮ ತಾಯಿಗೂ ಕೂಡ ಅಲ್ಲಿ ಒಬ್ಬರು ಗುರುಗಳಿರ್ತಾರೆ, ಅನ್ನದಾನೇಶ್ವರರು ಅಂತೇಳಿ. ಹಾಲು ಮತದ ತಾಯಿಯಾಗಿರುವಂತಹ ಆ ಭೀಮಮ್ಮ ತಾಯಿಗೆ ಲಿಂಗ ಕೊಡ್ತಾರೆ. ಯವ್ವ ಭೀಮಮ್ಮ ತಾಯಿ, ಈ ಲಿಂಗ ಪೂಜಿಸವ, ಜಗತ್ತಿಗೆ ನೀನು ಸರ್ವಶ್ರೇಷ್ಠಳಾಗತ್ತೀಯ. ಎಷ್ಟರ ಮಟ್ಟಿಗೆ ಪ್ರಸಿದ್ಧಿಯನ್ನ ಪಡೀತಿ ಅಂದ್ರ ನೀನು ಎರಡನೆಯ ಬನಶಂಕರಿ ದೇವಿ ಆಗತಿ ಅಂತೇಳಿ ಅನ್ನದಾನೇಶ್ವರರು ಆ ಭೀಮಾಂಬಿಕೆಯ ಕೈಯೊಳಗ ಲಿಂಗ ಕೊಟ್ಟು ಆಶೀರ್ವಾದವನ್ನು ಮಾಡುತ್ತಾರೆ. ಹೀಗ ಅನೇಕರ ಕತೆಗಳನ್ನ ಶರಣರಿಗೆ ಇಲ್ಲಿ ಹೇಳುತ್ತಾರೆ. ಆ ನಂತರದೊಳಗ ಲಿಂಗ ಕೊಟ್ಟರು, ರುದ್ರಾಕ್ಷಿಯನ್ನ ಅವರ ಕೊರಳಿಗೆ ಹಾಕ್ತಾರೆ. ಶರಣ, ಈ ರುದ್ರಾಕ್ಷಿ ಅಂದ್ರೆ ಸಾಮಾನ್ಯವಾಗಿರುವಂಥದ್ದಲ್ಲ. ಇಲ್ಲೇ ಅಬ್ಬೆ ತುಮಕೂರ ತಮಗೇನು ಬಹಳ ದೂರಲ್ಲ. ಆ ಅಬ್ಬೆ ತುಮಕೂರು ಒಳಗ ವಿಶ್ವಾರಾಧ್ಯರ ಮಠ. ಆ ವಿಶ್ವಾರಾಧ್ಯರಿದ್ದ ಕಾಲಕ್ಕ ಅವ್ರ ಶಿಷ್ಯ ಒಬ್ಬ ಬರ್ತಾನ, ಬಂದು ಹೇಳ್ತಾನ, ಯಪ್ಪ ನನ್ನ ಹೆಂಡತಿ ಶಿವನ ಪಾದ ಸೇರ್ಯಾಳ, ನನ್ನ ಹೆಂಡತಿ ಸತ್ತು ಹೋಗ್ಯಾಳ ಅಂದಾಗ ವಿಶ್ವಾರಾಧ್ಯರು ಎಲ್ಲಿಗೆ ಹೋದ್ರು ಅಂದ್ರ ಅವನ ಹೆಂಡತಿಯನ್ನ ಗೂಟಕ್ಕೆ ಬಡದು ಕುಂದಿರ್ಸಿರ್ತಾರಲ್ಲ ಆ ಜಾಗಕ್ಕೆ ಹೋಗುತ್ತಾರೆ. ಹೋಗಿ ತಮ್ಮ ಕೊರಳೊಳಗಿರುವಂತಹ ರುದ್ರಾಕ್ಷಿಯನ್ನ ಏನು ಗೂಟಕ್ಕೆ ಬಡದು ಕುಂದಿರ್ಸಿರ್ತಾರಲ್ಲ ಆ ಹೆಣದ ಮ್ಯಾಗ ಹಾಕಿ ಆಶೀರ್ವಾದ ಮಾಡಿದ ತಕ್ಷಣದೊಳಗ ಸತ್ತಿರುವಂತಹ ನಾಯ್ಕಲ್ ಮಲ್ಲವ್ವ ಅನ್ನುವಂತಹ ಹೆಣ್ಮಗಳು ಎದ್ದು ಬರುತ್ತಾಳಂತ. ಅಂತಹ ರುದ್ರಾಕ್ಷಿ ಒಳಗ ಒಂದು ಶಕ್ತಿ ಇರುವಂಥದ್ದು. ರುದ್ರ ಅಂದ್ರೆ ಶಿವ, ಅಕ್ಷಿ ಅಂದ್ರೆ ಕಣ್ಣು. ಶಿವನ ಕಣ್ಣುಗಳಿಂದ ಹುಟ್ಟಿರುವಂಥವ ಈ ರುದ್ರಾಕ್ಷಿಯ ಮಣಿಮಾಲೆಗಳು ಶರಣ. ಹಾಗಾಗಿ ಈ ರುದ್ರಾಕ್ಷಿಗಳನ್ನ ನೀನು ಧರಿಸಬೇಕು. ಶರಣ ಬಸವೇಶ್ವರರಿಗೆ ಅಷ್ಟೇ ಹೇಳ್ಯಾರ ಅಂತ ತಿಳ್ಕೊಳ್ವಕ್ ಹೋಗಬಾರ್ದು ನಾವೆಲ್ಲ. ಆ ರುದ್ರಾಕ್ಷಿಯನ್ನ ಸಾಧ್ಯವಾದ ಮಟ್ಟಿಗೆ ಅವರ ಅಂತಲ್ಲ ಇವರ ಅಂತಲ್ಲ, ಯಾರ ಮನಸ್ಸು ಸ್ವಚ್ಛ ಇರುತ್ತಲ್ಲ ಎಲ್ಲರೂ ರುದ್ರಾಕ್ಷಿ ಧರಿಸ್ಬೋದು, ಎಲ್ಲರೂ ಲಿಂಗ ಧರಿಸ್ಬೋದು.
ಅನುಭಾವಿಗಳು ಹೇಳ್ತಾರೆ, ಬಸವಣ್ಣವ್ರು ಹೇಳ್ತಾರೆ, ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸಲಿಕ್ಕಿ ಸಾಲಿಗನಾದ, ವೇದವನೋದಿ ಹಾರವನಾದ, ಇದು ಕಾರಣ ಕೂಡಲ ಸಂಗಮದೇವ ಕರ್ಣದೊಳಗೆ ಜನಿಸಿದವರುಂಟೆ ಲಿಂಗಸ್ಥಲವನ್ನರಿತವರೇ ಕುಲಜರು. ಯಾರ ಲಿಂಗ ಕಟ್ಕೊಳ್ತಾರಲ್ಲ, ಯಾರ ಆ ಲಿಂಗ ಕಟ್ಕೊಂಡು ಭಕ್ತಿಯಿಂದ ಪೂಜೆ ಮಾಡ್ತಾರಲ್ಲ, ಅವರು ಇವರು ಅಂತ ಹೇಳಲಿಲ್ಲ ಅವರು. ಯಾರ ಲಿಂಗ ಕಟ್ಕೊಂಡು, ಯಾರು ಗುರುಬೋಧನೆಯನ್ನ ತೆಗೆದುಕೊಂಡು, ಯಾರ ನಿಷ್ಠೆಯಿಂದ ಬದುಕ್ತಾರಲ್ಲ ಅವರ ದೊಡ್ಡವರಾಗ್ತಾರ ಅಂತೇಳಿ ಹೇಳಿಕೊಂಡು ಬರ್ತಾರೆ. ಅಂತಹ ಲಿಂಗ ಕೊಟ್ಟರು, ಅಂತಹ ರುದ್ರಾಕ್ಷಿ ಕೊಟ್ಟರು. ಆ ನಂತರದೊಳಗ ಇಲ್ಲಿ ಪ್ರಸಾದದ ಮಹಿಮೆಯನ್ನು ಹೇಳ್ತಾರೆ. ಇದ ಅವರ ವಿದ್ಯಾಭ್ಯಾಸ. ಶರಣಬಸವ ತಾತನವರ ವಿದ್ಯಾಭ್ಯಾಸ ಅಂದ್ರ ಇದು. ಈ ಅಷ್ಟಾವರಣಗಳನ್ನು ಅವ್ರೇನು ತಿಳ್ಕೊಂಡ್ರಲ್ಲ, ಇದನ್ನ ವಿದ್ಯೆ ಕಲ್ತಂಗ ಅವ್ರು. ಐತಂಗಿ ಸ್ವಲ್ಪ. ನಂತರದೊಳಗ ಕೊನೆಯದಾಗಿ ಪ್ರಸಾದದ ಮಹಿಮೆಯನ್ನ ಹೇಳ್ತಾರೆ ಅವ್ರಿಗೆ. ಈ ಪ್ರಸಾದ ತಾವೇನು ಈ ಪುರಾಣ ಮುಗಿದ ನಂತರದೊಳಗ ಇಲ್ಲಿ ಪ್ರಸಾದ ಮಾಡಿ ಹೋಗ್ತಿರಲ್ಲ ತಾಯಿ, ಮನೆಯೊಳಗ ಮಾಡಿದ್ದಕ್ಕೆ ನಾವೇನಂತೀವಿ? ಊಟ ಅಂತ ಕರಿತೀವಿ. ಅದನ್ನ ಇಲ್ಲಿ ಮಾಡಿದ್ರ ಪ್ರಸಾದ ಅಂತ ಯಾಕೆ ಕರಿತೀವಿ ಅಂದ್ರ, ವೈದ್ಯರ ಕಡೆಯಿಂದ ವಾಸಿಯಾಗದೇ ಇರುವಂತಹ ರೋಗಗಳು ಕೂಡ ಇಲ್ಲಿ ಬಲಭೀಮೇಶ್ವರನ ನಾಮಸ್ಮರಣೆಯನ್ನ ಮಾಡ್ತಾ ನೀವೇನಾದ್ರೂ ಪ್ರಸಾದ ಮಾಡಿದ್ರಿ ಅಂದ್ರ ಅದು ಎಂತಹದ್ದೇ ರೋಗ ಇದ್ರೂ ಕೂಡ, ನಂಬಿಕೆ ಇದ್ರ ಮಾತ್ರ ನಾನು ಹೇಳಕತ್ತಿದ್ದು, ಅದು ಎಂತಹದ್ದೇ ರೋಗ ಇದ್ರೂ ಕೂಡ ಅದು ವಾಸಿ ಆಗೇ ತೀರುತ್ತೆ. ಹಾಗಾಗಿ ಅದ್ರೊಳಗೆ ಅಷ್ಟು ಶಕ್ತಿ ಇದ್ದಿದ್ದಕ್ಕಾಗಿ ಅದನ್ನ ಪ್ರಸಾದ ಅಂತ ಕರ್ಕೊಂಡು ಬಂದ್ರು. ಅದನ್ನ ಮನ್ಯಾಗ ಮಾಡಿದ್ರೆ ನಾವು ಊಟ ಅಂತೀವಿ, ಇಲ್ಲಿ ಮಾಡಿದ್ರೆ ಪ್ರಸಾದ ಅಂತೀವಿ. ಅಂತಹ ಪ್ರಸಾದವನ್ನ ನೀನು ಯಾವತ್ತಿಗೂ ಕೆಡಿಸಬಾರ್ದು. ಅಂದ್ರೆ ಉಣ್ಣುವಂಥ ಸಂದರ್ಭದೊಳಗ ತಟ್ಟೆಯೊಳಗ ಒಂದು ಅಗುಳನ್ನೂ ಕೂಡ ನೀನು ಬಿಡಬಾರದು ಶರಣ ಅಂತೇಳಿ ಇಲ್ಲಿ ಕಲಕೇರಿಯ ಮರುಳಾರಾಧ್ಯರು ತಮ್ಮ ಶಿಷ್ಯರಾಗಿರುವಂತಹ ಶರಣ ಬಸವೇಶ್ವರರಿಗೆ ಹೇಳಿಕೊಂಡು ಬರುತ್ತಾರೆ. ಈ ಪ್ರಸಾದದ ಮಹಿಮೆ ಅಂದ್ರೆ ಸಾಮಾನ್ಯವಾಗಿರುವಂಥದ್ದಲ್ಲ. ಇಟಗಿ ಒಳಗ ಭೀಮಮ್ಮ ತಾಯಿ, ಹಾಲು ಮತದೊಳಗ ಹುಟ್ಟಿರುವಂತಹ ಮಹಾತಾಯಿ, ಆಕೆಯ ಹತ್ತಿರ ಒಂದು 4 ಜನ ಹೆಣ್ಣುಮಕ್ಕಳು ಬಂದ್ರಂತ. ಒಬ್ಬ ಹೆಣ್ಣುಮಗಳಿಗೆ ಮದುವೆಯಾಗಿ ಅನೇಕ ವರ್ಷ ಕಳೆದ್ರೂ ಕೂಡ ಮಕ್ಕಳಾಗಿದ್ದಿಲ್ಲ ಆಕಿಗೆ. ಅವಾಗ ಓಣಿ ಒಳಗ 4 ಜನ ಹೆಣ್ಣುಮಕ್ಕಳಂದ್ರಂತ, ಯವ್ವ ನಿನಗ ಮಕ್ಕಳಾಗಿಲ್ಲ, ಇಲ್ಲೇ ಇಟಕಿಯೊಳಗ ಹಾಲು ಮತದೊಳಗ ಪರಮ ಪವಿತ್ರವಾಗಿರುವಂತಹ ಶ್ರೇಷ್ಠವಾಗಿರುವಂತಹ ಹಾಲು ಮತದೊಳಗ ಹುಟ್ಟಿರುವಂತಹ ಭೀಮಮ್ಮ ತಾಯಿಯದಳ, ಆಕೆಯ ಹತ್ತಿರ ಹೋಗಿ ಬೇಡಿಕೊಂಡ್ರ ಮಕ್ಕಳ ಭಾಗ್ಯವನ್ನು ಕೊಡ್ತಾಳ, ಬಾ ತಂಗಿ ಹೋಗೋಣ ಅಂತೇಳಿ 3 ಜನ ಹೆಣ್ಣು ಮಕ್ಕಳು ಮಕ್ಕಳಾಗದೇ ಇರುವಂತಹ ಹೆಣ್ಣುಮಗಳನ್ನ ಕರ್ಕೊಂಡು ಎಲ್ಲಿಗೆ ಬಂದ್ರು ಅಂದ್ರ ಆ ಭೀಮಮ್ಮ ತಾಯಿ ಹತ್ರ ಬಂದ್ರು. ಅವಾಗ ಮದುವೆಯಾಗಿ ಅನೇಕ ವರ್ಷ ಕಳೆದರೂ ಕೂಡ ಮಕ್ಕಳಾಗದೇ ಇರುವಂತ ಹೆಣ್ಮಗಳು ಬಂದು ಭೀಮಮ್ಮ ತಾಯಿಯ ಎದುರುಗಡೆ ಶರಗಣ್ಣ ಒಡ್ಡಿ ಬೇಡ್ತಾಳಂತ, ಯವ್ವ ಮದುವೆಯಾಗಿ ಅನೇಕ ವರ್ಷ ಕಳೆದಾವ, ಆದರೂ ಕೂಡ ನನಗ ಮಕ್ಕಳಾಗಿಲ್ಲ, ನೀನು ಆಶೀರ್ವಾದ ಮಾಡು ಅಂದಾಗ ಇಲ್ಲಿ ಇಟಗಿಯ ಪುರದ ಭೀಮಮ್ಮ ತಾಯಿ ಅಂತಾಳಂತ ಒಂದು ಮಾತು ಹೇಳ್ತಾಳ ಭೀಮಮ್ಮ ತಾಯಿ, ಮಕ್ಕಳ ಭಾಗ್ಯವನ್ನು ಕೊಡು ಅಂತೇಳಿ ಬಂದಿರುವಂತ ಹೆಣ್ಮಗಳಿಗೆ ಏನ್ ಹೇಳ್ತಾಳ ಅಂದ್ರ, ತಂಗಿ ನಾನು ಮುಚ್ಚಿ ಕೊಡ್ತೀನಿ. ಭೀಮಮ್ಮ ತಾಯಿ ಹೇಳ್ತಾಳ, ನಾನು ಮುಚ್ಚಿ ಕೊಡ್ತೀನಿ, ನೀನು ಯಾರಿಗೂ ಬಿಚ್ಚಿ ತೋರಿಸಲಾರ್ದಂಗ ಆ ಪ್ರಸಾದ ಸ್ವೀಕಾರ ಮಾಡಬೇಕು ಅಂದಳು ಆಕಿ. ಈ ಹೆಣ್ಮಗಳಿಗೆ ತಿಳಿಲೇ ಇಲ್ಲ. ಆಯ್ತವ್ವ ಅಂತೇಳಿ ಉಡಿಯನ್ನ ಒಡ್ಡಿದಳು. ಅವಾಗ ಭೀಮಮ್ಮ ತಾಯಿ ಏನು ಮಾಡಿದ್ಲು ಅಂದ್ರ, ತನ್ನ ಅಮೃತದ ಹಸ್ತದಿಂದ ಎರಡು ಉತ್ತತ್ತಿಯನ್ನ ಆ ಹೆಣ್ಣು ಮಗಳ ಉಡಿಯೊಳಗೆ ಹಾಕ್ತಾಳ. ಉಡಿಯೊಳಗೆ ಹಾಕಿದಾಗ ಈ ಮೂರು ಜನ ಏನು ಹೆಣ್ಮಕ್ಳು ಬಂದಿದ್ರಲ್ಲ, ಏಯ್ ತಂಗಿ ಭೀಮಮ್ಮ ಏನು ಕೊಟ್ಟಾಳ ತೋರಿಸು ಅಂದಾಗ ಭೀಮಮ್ಮ ಹೇಳೇ ಬಿಟ್ಟಿದ್ದಳು, ಮುಚ್ಚಿ ಕೊಡ್ತೀನಿ, ಬಿಚ್ಚಿ ತೋರ್ಸಾಕ್ ಹೋಗಬೇಡ, ಒಬ್ಬಳ ಇದ್ದಾಗ ತಿನ್ನು ಅಂತ ಹೇಳಿದ್. ತಿಳಿಗೇಡಿ ಹೆಣ್ಮಗಳು, ಬುದ್ಧಿ ಇಲ್ಲದೆ ಇರುವಂತ ಹೆಣ್ಮಗಳು. ಆ ಮೂರೂ ಜನ ಒತ್ತಾಯ ಮಾಡಿದ್ರು ಅಂತೇಳಿ ಯವ್ವ ನೋಡಿಲ್ಲೇ ಅಂತೇಳಿ ಉಡಿ ತೆಗೆದು ತೋರಿಸ್ತಾಳ. ಆ ಉಡಿಯೊಳಗ ಎರಡು ಉತ್ತತ್ತಿ ಇದ್ವು ಅಂತ. ಅವಾಗ ಆ ಹೆಣ್ಮಗಳಲ್ಲಂತ ಭೀಮಮ್ಮ ತಾಯಿ ಏನ ಬ್ಯಾರೆ ಕೊಡ್ತಾಳ ಅಂದ್ರೆ ಬಾಳೆಹಣ್ಣು ಕೊಡ್ತಾಳಂತ ಮಾಡಿದ್ದೆ, ಕಲಸಕ್ರಿ ಕೊಡ್ತಾಳಂತ ಮಾಡಿದ್ದೆ, ಒಣಗಿರುವಂತ ಎರಡು ಉತ್ತತ್ತಿ ಕೊಟ್ಟಾಳಲ್ಲ ಅಂತೇಳಿ ಬಾಯಿಗೆ ಬಂದಂಗ ಬೇಯಾಕತ್ತಳ ಆಕಿ. ಅದು ಪ್ರಸಾದದ ಮಹತ್ವ ಗೊತ್ತ ಇದ್ದಿದ್ದಿಲ್ಲ. ಹೀಗೆ ಬಾಯಿಗೆ ಬಂದಂಗ ಬೇಯುವಾಗ ಈ ಅಲ್ಲೊಂದು ಮಂಗ ಕುಂತಿತ್ತು, ಕೋತಿ ಅಂತಾರ, ಮುಸುವ ಅಂತಾರ, ಬಾಲ್ಯ ಅಂತ ಕರೀತಾರ, ಇಲ್ಲೇನಂತ ಕರೀತಾರೆ, ಕೋತಿ. ಆ ಬಾಲ್ಯ ಕೋತಿ ಅದು ಬಂದು ಆ ಹೆಣ್ಮಗಳ ಉಡಿಯೊಳಗ ಕೈ ಹಾಕಿ ಎರಡೂ ಉತ್ತತ್ತಿ ತಗೊಂಡ ಹೋಗಿಬಿಡುತ್ತಂತ. ಅದು ಆ ಎರಡೂ ಉತ್ತತ್ತಿ ತಗೊಂಡು ಹೋಗಿ ತಿಂದ ಬಿಡುತ್ತ. ಅವಾಗ ತನ್ನ ತಪ್ಪಿನರಿವಾಗಿ ಬಂದು ಭೀಮಮ್ಮ ತಾಯಿ ಹತ್ರ ಬೇಡಿಕೊಂಡಳು. ಭೀಮಮ್ಮ ತಾಯಿ ಅಂದಳಂತ, ಕೊಟ್ಟ ಪ್ರಸಾದವನ್ನ ನೀನು ಸ್ವೀಕಾರ ಮಾಡದೇ ಇದ್ದಿದ್ದಕ್ಕಾಗಿ, ಆ ಪ್ರಸಾದವನ್ನ ನೀನು ಕೆಟ್ಟ ದೃಷ್ಟಿಯಿಂದ ನೋಡಿದ್ದಕ್ಕಾಗಿ ಈ ಜನ್ಮದೊಳಗಲ್ಲ ಮುಂದಿನ ಏಳೇಳು ಜನ್ಮಕ್ಕೂ ಕೂಡ ನಿನಗ ಮಕ್ಕಳಾಗೋದಿಲ್ಲ ಅಂತೇಳಿ ಭೀಮಮ್ಮ ತಾಯಿ ಆ ಹೆಣ್ಮಗಳು ಹೇಳಿದ್ಲಂತ. ಹಾಗಾಗಿ ಪ್ರಸಾದ ಅನ್ನುವಂಥದ್ದು ಬಹಳ ದೊಡ್ಡದು ಅಂತೇಳಿ ಆ ವಿಭೂತಿಯ ಮಹಿಮೆಯನ್ನ, ಪ್ರಸಾದದ ಮಹಿಮೆಯನ್ನ, ರುದ್ರಾಕ್ಷಿಯ ಮಹಿಮೆಯನ್ನ, ಲಿಂಗ ಪೂಜೆಯ ಮಹಿಮೆಯನ್ನ ಎಲ್ಲ ತಿಳಿಸಿಕೊಂಡು ಬಂದ್ರಿಲ್ಲಿ. ಯಾರಿಗೆ? ಶರಣಬಸವೇಶ್ವರರಿಗೆ.
ಇವುಗಳನ್ನೆಲ್ಲ ಕಲಿತಿರುವಂತಹ ಶರಣ ಬಸವೇಶ್ವರರು ಮದುವೆಯ ವಯಸ್ಸಿಗೆ ಬರ್ತಾರೆ. ಅವಾಗ ಗುರುಗಳು ಹೇಳ್ತಾರಂತ, ಇಷ್ಟೆಲ್ಲ ಗುರುಬೋಧನೆಯನ್ನ ತೆಗೆದುಕೊಂಡಿಯಲ್ಲಪ್ಪ ಶರಣ, ಹೋಗು, ಊರಿಗೆ ಹೋಗಿ ಈ ಗುರುಬೋಧನೆಯನ್ನ ಏನು ತೆಗೆದುಕೊಳ್ಳುವಂಥದ್ದು ದೊಡ್ಡ ವಿಷಯವಲ್ಲ, ಗುರುಬೋಧನೆಯನ್ನ ತೆಗೆದುಕೊಳ್ಳುವಂಥದ್ದು ದೊಡ್ಡ ವಿಷಯವಲ್ಲ, ಆ ಗುರುಬೋಧನೆಯನ್ನ ಆಚರಣೆಯನ್ನ ಮಾಡುವಂಥದ್ದು ಬಹಳ ದೊಡ್ಡದು ಅಂದ್ರವ್ರು. ಎಲ್ಲರೂ ತಗೊಂತಾರೆ ಗುರುಬೋಧನೆ, ಆದ್ರೆ ಅದನ್ನ ಆಚರಣೆಯನ್ನ ಯಾರು ಮಾಡ್ತಾರಲ್ಲ, ಮಾನವ ಹೋಗಿ ಮಹದೇವನಾಗತ್ತಾನಂತ. ಅಂತಹ ಗುರುಬೋಧನೆಯನ್ನ ನೀನು ಪಡ್ಕೊಂಡಿ ಅಂದ ಮ್ಯಾಗ ಆ ಗುರುಬೋಧನೆಯನ್ನ ನೀನು ನಿತ್ಯ ಪಾಲಿಸಬೇಕು ಅಂತೇಳಿ ಇಲ್ಲಿ ಗುರುಗಳು ಶರಣಬಸವ ತಾತನವರಿಗೆ ಆಶೀರ್ವಾದ ಮಾಡಿದ್ರು. ಇತ್ತ ವಿದ್ಯೆಯನ್ನ ಕಲಿತಿರುವಂತ ಶರಣಬಸವ ತಾತನವರು ಎಲ್ಲಿಗೆ ಬಂದ್ರು ಅಂದ್ರ ಮತ್ತ ಅರಳಗುಂಡಿಗೆಗೆ ಬರ್ತಾರ. ಏ ತಂಗಿ, ಏ ತಂಗಿ.